ಈ ಥರ ಕ್ರಾಮ ಸಂಪೂರ್ಣ ಸಹ ರೈತ ಸಂಬರ ಭಾಗ ಪುನರಜ್ಞತು ಈ ಮೇಲೆ ರೈತರ ಮೊತ್ತೀರಿಕ ಭಾಷಾ ಗ್ರಾಮಕ್ಕೆ ಮೊತ್ತ ಸಂದರ್ಭ ಮೊದಲು ಸಾಧಿಸ ಜಿಲ್ಲ ಪಂತರೂ ಪರಿಶೋಧನಾ ಮೊತ್ತ ಗೌರವರು ಆಯ್ತು ಪದವ ಸಂ ಪದವ ತರಗತಿ ಆಯ್ತು ಪದವ ತರಗತಿರ ಆಯ್ತು ಮೊತ್ತ ಮೊದಲ ಬಹುಮತಿ ಎರಡು ರೂಪಾಯಿ ಅಂತ ಗೌರವ ತೊಂಬೈ ಆರು ತೊಂಬೈ ಆರು ಸಮಸ್ಯೆ ಪದವರು ಓಕೆನಾ ಶ್ರೀ ಅರವ ಸಾಧಿಸುವ ಅರವರುದಸ್ಯರುತ್ತರ ಸಮಿತಿ ಕಟ್ಟು ಮಾಡಿ ನೋಡಿ ನಿಮ್ಮ అదేవిధంగా యాదవ సంఘం వైస్ ప్రెసిడెంట్ యొక్క కొత్తగా ఇస్రో గతంలో గంటారా యాదవ సంఘం వారు ఆ শ্রী মুনি আশিস লগ শুড় গ্রামের সবগারি আশিস গ্রাম বিজয়

പിള്ളട് <laughs> വച്ച <laughs> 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 ಕಿಸ್ಮತ್ ಅಲಿ ಅಂತ ಆಶಿಸ್ಕೊಂಡು ಸಯೋ ಕಲ ಬಸವರು ಬಸವರಾಯ್ ಗ್ರಾಮ ಗಡಿಯೂರುಗಳ ಗಂಡರ ಕೆಲವರ ಆರಾಮ ಸಾಧಿಸುವಂತರುವುದು ಆರಾಮ ಇನ್ನೇಮ್ಲೇದ